ಹಾಯ್ ಹೇಳಿ.
Hi
Hi sir.
Hi Vaishnavi ಅವರೇ, ಹೇಗಿದ್ದೀರಾ?
Hi. ನಮಸ್ಕಾರ ಸರ್. ಆರಾಮ್ ಸರ್, ಸೂಪರ್.
ಇಷ್ಟು ಟ್ರಿಪ್ ಮಾಡಿದ್ನು ಮಖದಲ್ಲಿ ಏನು ಸುಸ್ತಿಲ್ಲ, ಎಷ್ಟು ಚೆನ್ನಾಗಿ ಕಳೆ ಕಳೆಯಾಗಿದ್ದೀರಾ.
ಹೌದು.
ಹಾಂ ಹಾಂ ಅಲ್ವಾ? ಇದಕ್ಕೆಲ್ಲ ನಿಮ್ಮ ಏನು ಗುಟ್ಟು, ಇದ್ರ ಗುಟ್ಟೇನು?
ಗುಟ್ಟ?
ನೀವು ಹೆಂಗಾಗಿರೋದಕ್ಕೆ ಏನು ಗುಟ್ಟು?
ಅಯ್ಯೋ ಸರ್,
ನೀವು?
ಏನಿಲ್ಲ ಸರ್, ಮನ್ಸು ಯಾವಾಗ್ಲೂ ಏನೇ ಟೆನ್ಷನ್ ಇದ್ರು ಹ್ಯಾಪಿ ಏನಾಗಿ ಇಟ್ಕೋಬೇಕು, ಮನ್ಸನ್ ಸಮಾಧಾನವಾಗಿ ಇಟ್ಕೋಬೇಕು ಅಷ್ಟೇ.
ನಾನು ಅದೇ ಹೇಳೋದು,
ಕಷ್ಟ ಎಲ್ರಿಗೂ ಇರುತ್ತೆ, ಟೆನ್ಷನ್ ಎಲ್ರಿಗೂ ಇರುತ್ತೆ.
ನನಗೆ 71 ವರ್ಷ, ನಾನು ಎಲ್ಲರಿಗೂ ಅದೇ ಹೇಳೋದು, ಮನಸ್ಸು ಕ್ಲಿಯರಾಗಿ ಇಟ್ಕೊಳ್ಳಿ, ದೇಹನ ಶುದ್ಧಿಯಾಗಿ ಇಟ್ಕೊಳ್ಳಿ, ದ್ವೇಷ ಬೆಳೆಸ್ಕೋಬೇಡಿ,
ಹೌದು ಹೌದು, ದ್ವೇಷ ಬೆಳೆಸ್ಕೊಂಡು ಹೋಗ್ಬಾರ್ದು. ಹೌದು, ಅದನ್ನೆಲ್ಲ ಇದು ಮಾಡ್ಕೊಂಡ್ರೆ ಆರಾಮಾಗಿ ಸಮಾಧಾನವಾಗಿದ್ರೆ ಆಕ್ಟಿವ್ ಆಗಿರ್ತೀವಿ ಅಷ್ಟೇ.
ಸಮಾಧಾನವಾಗಿರಿ, ಆಕ್ಟಿವ್ ಆಗಿರಿ, ಯಾವ್ದರಲ್ಲಿ ಒಂದು ಕಾರ್ಯದಲ್ಲಿ ತೊಡಗಿಸ್ತಾ ಇರಿ. ನಾವು ಅದೇ ಹೇಳಬೇಕು.
ಆಯ್ತು ಸರ್, thank you.
ಯಾಕೆಂದರೆ ನೀವು ಯಾವ್ದು ಲೇಜಿ ಆದರೆ ಆವತ್ತು ನಿಮಗೆ ಚಿಂತೆ ಅನ್ನೋದು ಚಿತೆ ಥರ ಕಾಡುತ್ತೆ.
ಹೌದು
ಚಿಂತೆ ಚಿತೆ ಎರಡೂ ಒಂದೇ.
ಹೌದು ಹೌದು ಹೌದು,
ಚಿಂತೆ ಮನಸ್ಸು ಸುಡುತ್ತಂತೆ, ಚಿತೆ ದೇಹನ ಸುಡುತ್ತೆ, ಗೊತ್ತಾಯ್ತಾ?
ಆಯ್ತು
ಅದರಿಂದ ಎರಡೂ ಒಂದೇ. ಚಿತೆಗೂ ಚಿಂತೆಗೂ ಒಂದೇ ಒಂದು ಯಾವುದು ಸೊನ್ನೆ, ಚಿಂತೆ ಚಿತೆ. ಅದರಿಂದ ಚಿತೆಗೂ ಚಿಂತೆ ಮಾಡದೆ ದೂರ ಇದ್ಬಿಟ್ಟು ನೀವು ಸಂತೋಷವಾಗಿರಿ.
ಆಯ್ತು.
ನಾವು ಎಷ್ಟು ದಿವಸ ಇರ್ತೀವಿ ಅನ್ನೋದು ಬೇಡ.
Thank you sir, thank you so much.
ಇವಾಗ ನಾವು ಇವಾಗ ಇಷ್ಟು ಜನ 25 ಜನ 30 ಜನ ನೀವು ಕೂಡಿಸಿದ್ರಿ.
30 ಜನ ಇದ್ವಿ.
ನಾವು ಕೂಡಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ ನಮ್ಗೆ ಗೊತ್ತು. ಒಂದು ನಿಮಿಷ ಗೊತ್ತು.
ಹಾ,
ಆದರೆ ಇಷ್ಟು ಜನ ಕೂಡ್ಸಿದ್ರ ಪಾಪ ಎಲ್ಲರನ್ನೂ ಒಳ್ಳೊಳ್ಳೆ ಪಾಪ ಆರ್ಗನೈಸರ್ ಮಾಡಿದ್ದೀರಾ, ಎಲ್ಲ ಕೋಆಪ್ರೇಷನ್ ಕೊಟ್ಟರು,
ಅವಾಗಲಿಂದ 10 ನಿಮಿಷ ತಡ್ಕೊಂಡು ಆಗ್ತಾ ಇಲ್ಲ.
ಹೌದು,
ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು ಅಂತ ಪಾಸಿಟಿವ್ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ.
10-15 ನಿಮಿಷ ಹೋಗೋಣ ಹೋಗೋಣ.
ಹೌದಾ?
ನೀವು ಅವ್ರ ಬಗ್ಗೆ ಏನು ಹೇಳ್ತೀರಾ, ಏನು ಅವ್ರಿಗೆ ಇದು ಕೊಡ್ತೀರಾ, ಇನ್ನು
ಸ್ವಲ್ಪ ಸೈಡ್ಗೆ ಹಾಕ್ತೀನಿ. ಹೋಗೋರಲ್ಲ
ಇಲ್ಲಿ ಬಂದಿರೋ ಎಲ್ರಿಗೂ ತುಂಬಾ ಹೃದಯ ಧನ್ಯವಾದಗಳು.
ಬರ್ತಾ ಇರಿ? ಹ್ಞೂ
ತುಂಬಾ ಸಹಕಾರ ನೀಡ್ತಾ ಇದ್ದಾರೆ ಪ್ರತಿಯೊಬ್ರು. ಇಲ್ಲಿ ಟ್ರಿಪ್ ಬಂದಿರೋರು ಅಂತ ಅನ್ಸ್ತಾ ಇಲ್ಲ, ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಸ್ನೇಹಿತರೆಲ್ಲ ಅಪ್ಪಂದ್ರ ತರ ಎಲ್ಲ ತರಾನು ಚೆನ್ನಾಗಿ ನೋಡ್ಕೊಂಡ್ರು.
ಹ್ಞೂ ಹ್ಞೂ
ಸುಮಾರು ಜನ ಅಪ್ಪಂದ್ರು ಸಿಕ್ಕಿದ್ರು ನಮ್ಗೆ ಇವಾಗ.
ಹ್ಞೂ ಹ್ಞೂ
ನೀವು, ಇವರೊಬ್ರು, ಅಲ್ಲಿ ಒಂದಿಬ್ರು ಅಪ್ಪ ಎಲ್ಲರೂ ಅಪ್ಪ ಸಮಾನರು, ಅಣ್ಣ ಸಮಾನ, ಎಲ್ಲ ಚೆನ್ನಾಗಿ ನನ್ನ ಫ್ಯಾಮಿಲಿ ತರಾನೇ ನನ್ಗೆ ಅನ್ಸ್ತು. ತುಂಬಾ ಖುಷಿಯಾಗಿತ್ತು.
ಹ್ಯಾಪಿ.
ಎಲ್ಲರೂ ಅಕ್ಕ ತಂಗಿರು ಇದ್ದಾರೆ, ಫ್ರೆಂಡ್ಸ್ ಇದ್ದಾರೆ.
ಇಷ್ಟರಲ್ಲೂ ನಿಮ್ಮ ಮಗಳನ್ನು ಚೆನ್ನಾಗಿ ಎಂಜಾಯ್ ಮಾಡಿದ್ಲು.
ಹೌದು ಹೌದು, ತುಂಬಾ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ ನಾವು.
ಇಷ್ಟರಲ್ಲೇ ಅವ್ರೊಂದು ಡಾಕ್ಟ್ರ್ ಅಂತ ಒಬ್ಬರು ಪದವಿ ಮನೇಲಿ ಬರ್ತಾರೆ, ನಿಮ್ಮ ಫ್ಯಾಮಿಲಿಗೆ ಒಬ್ಬ ಡಾಕ್ಟ್ರ್ ಸಿಗ್ತಾರೆ.
Thank you.
ಅದೊಂದು ಎಷ್ಟೋ ಕಷ್ಟಪಟ್ಟು ಓದಿಸಿದ್ರು ಮಗಳನ್ನ, ತುಂಬ ಚೆನ್ನಾಗಾಗಲಿ.
ಹಾ,
ನನ್ನ ಮಗಳು ಹಿಂಗೆ ಕಷ್ಟಪಟ್ಟು ಓದಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದೆ. ಇವಾಗ ಅವಳು ಅಮೇರಿಕಾ, ಜಪಾನು ಎಲ್ಲ ಕಡೆ ಹೋಗಿ ಬರ್ತಾ ಇರ್ತಾಳೆ.
ಆಯ್ತು, ಒಳ್ಳೇದಾಗಲಿ.
ನಮ್ಗೆ ಅದು ನಾನಂತೂ ಇಂಜಿನಿಯರ್ ಓದಲಿಲ್ಲ, ನಾನು ಏನು ಮಾಡಲಿಲ್ವೋ ಅದನ್ನು ನಮ್ಮ ಮಗಳ ಕೈಯಲ್ಲಿ ಮಾಡಿಸ್ದೆ. ಅದು ಮುಖ್ಯ.
ಹಾ, ಹೌದು
ತಂದೆಯವ್ರ ಕರ್ತವ್ಯ ಏನು, ನಮ್ಮ ಕೈಯಲ್ಲಿ ಆಗ್ತಿರೋದನ್ನು ಮಕ್ಕಳ ಕೈಯಲ್ಲಿ ಮಾಡಿಸಿ ಸಂತೋಷ ನೋಡಿ ಸಂತೋಷ ಪಡೋದು.
ಹೌದು ಸರ್,
ಅದಕ್ಕೋಸ್ಕರ ನಾವು ಅದನ್ನು ಮಾಡಿ ಸಂತೋಷವಾಗಿದ್ದಾರೆ. ಮತ್ತು ತುಂಬ ಖುಷಿ ಆಯ್ತಮ್ಮ, ನನಗೂ ತುಂಬ ಖುಷಿ ಸಿಕ್ತು ಬಂದಿದ್ದಕ್ಕೆ. ನಾನು ಒಂದು ಒಂದು ನಾಲ್ಕೈದು ಒಂದು 2-3 ದಿವಸದಿಂದ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ರಾತ್ರಿ ನೆನ್ನೆ ವಿಡಿಯೋ ತೆಗಿಬೇಕಾಯ್ತು, ಅದು ಏನೋ ನಾನು ಮಲಗಿಬಿಟ್ಟೆ, ಬರೋಕ್ಕಾಗಿಲ್ಲ ಟೈಮ್ ಸಿಗಕ್ಕೆ.
ಇಲ್ಲಿ ಪರವಾಗಿಲ್ಲ ಸರ್, ಪಾಪ ಸಪೋರ್ಟ್ ಮಾಡಿದ್ರಿ ನೀವು ಕೂಡ ಚೆನ್ನಾಗಿ.
ಓಕೆ,
ನೀವು ಎಂಜಾಯ್ ಮಾಡಿದ್ರಾ? ಹೇಗಿತ್ತು?
ಫಸ್ಟ್ ಕ್ಲಾಸಾಗಿ ಎಂಜಾಯ್.
Thank you. ನಿಮ್ಮ
Okay then, bye, thank you.
ಬಹಳ ಬಹಳ ಸಂತೋಷ ಆಯ್ತು ಸರ್, ತುಂಬಾ ಖುಷಿ ಆಯ್ತು. ಪ್ರತಿ ಸರಿನೂ ನೀವು ಸಹಕಾರ ಕೊಡ್ತಾ ಇದ್ದೀರಿ.
ನೀನು ತಗೊಂಡು ಹಿಂಗೆ ಇಟ್ಕೊಂಡು ಇಂಟರ್ವ್ಯೂ ಮಾಡವ, ನೀವು ಮಾಡ.
Thank you so much.
ಆಮೇಲೆ ಮಾತಾಡುವ, ನೀವು ಮಾಡ. ಹಾಂ, thank you, thank you. ಹಾಂ, ಹೋಗಿ ಹೋಗಿ ಹೋಗಿ. ಅದು ರೂಮಲ್ಲೆಲ್ಲ ಮಾಡಿದ್ರೆ ಚೆನ್ನಾಗಿರೋದು.
ಹಲೋ, ಹಾಂ, ನಮಸ್ಕಾರ.
ಆಯ್ತು ಸರ್. ನಿಮ್ಗೆ ಹೇಳಿ ಸರ್, ನಿಮ್ಗೆ ಏನ್ ಅನ್ಸ್ತು ನಮ್ಮ ಟ್ರಿಪ್ಪಿನ ಅನುಭವ ಹೇಳಿ
ಸಾರ್ ಸಾರ್, ಅರ್ಜೆಂಟ್ ಸಾರ್, ಆಮೇಲೆ
ಸರ್ ಪ್ಲೀಸ್ ಸರ್. ಏನ್ ಸರ್?
ಒಂದು 2 ನಿಮಿಷ ತಡ್ಕೊಳ್ಳಿ.
ಎಲ್ಲ ಬರ್ಬೋದು. 15 ನಿಮಿಷ ತಡೆಯೋಕ್ಕಾಗ್ತಾ ಇಲ್ಲ ಅವಾಗಿಂದ. 15 ನಿಮಿಷ
ನಾನು ಎಲ್ಲರಿಗೂ thanks ಹೇಳ್ತೀನಿ, ಎಸ್ಪೆಷಲಿ ನಮ್ಮ ರಾಮಣ್ಣವ್ರಿಗೆ, ಆಮೇಲೆ ಜಾನು ಮೇಡಮ್ಗೆ, ಅವ್ರ ಮಗಳಿಗೆ, ಇಲ್ಲಿರೋ ಫ್ರೆಂಡ್ಸ್ ಎಲ್ಲರಿಗೂ Thanks ಹೇಗೆ ಕೇಳ್ತೀನಿ ಅಂದರೆ, ನಾನು ಮನೇಲೇ ಕೂತಿರ್ತಾ ಇದ್ದೆ.
ಹೋಗ್ಬಿಡೋಣ ಬೇಕಾದ್ರೆ, ಮುಂದಕ್ಕೆ ಹೋಗ್ಬಿಡೋಣ, ಮಾಡ್ಕೊಳ್ಳಿ.
ನಾನು 10 ವರ್ಷ ಆಯಿತು ನಾನು ರಿಟೈರ್ ಆಗಿ. ಅದು ಎಲ್ಲೂ ನಮ್ಗೆ ಔಟಿಂಗ್ ಎಲ್ಲೂ ಇರ್ತಾ ಇರಲಿಲ್ಲ. ಪಾಪ ಇವರು ಮನಸ್ಸು ಮಾಡಿ ನಾನು ಕರ್ಕೊಂಬಂದಿರೋದು ಎಷ್ಟೋ ಸಂತೋಷ ಆಗುತ್ತೆ. ಒಬ್ಬರು ತಂದೆ ಸ್ಥಾನ ಕೊಟ್ಟು ಔಟಿಂಗ್ ಕರ್ಕೊಂಬರೋದು it's not easy joke. ಅದು ಮನಸ್ಸಿನಲ್ಲಿ ಇಟ್ಕೊಂಡು ಮೇಡಮ್ ಅವ್ರು ಕರ್ಕೊಂಬಂದ್ರು, ಬನ್ನಿ ಸರ್ ನಾ ಇರ್ತೀವಿ, ಎಲ್ಲ ತೋರಿಸ್ತೀವಿ ಅಂತ ಹೇಳಿದ್ರು.
ಹೌದು ಹೌದು.
ಅದೇ ಥರ ಅವ್ರ ಖುಷಿನೂ ಸಿಕ್ತು. ಅದರಿಂದ ಅವ್ರಿಗೆ ಚೆನ್ನಾಗಿ ದೇವರು ಒಳ್ಳೇದು ಮಾಡಲಿ, ಅವ್ರ ಮಕ್ಕಳಿಗೆ ಭವಿಷ್ಯ ಎಲ್ಲ ಚೆನ್ನಾಗಿ ಮಾಡಲಿ. ರಾಮಣ್ಣವರು ಒಳ್ಳೊಳ್ಳೆ ಪಿಕ್ಚರ್ ತೆಗೀಲಿ, ಒಳ್ಳೆ ಇಂಟರ್ನ್ಯಾಷನಲ್ ಫಿಗರ್ ಪಿಕ್ಚರ್ ಬರಲಿ, ಎಲ್ಲ ಇದಾಗಲಿ, ನಾವು ದೇವ್ರು ಬೇಡ್ಕೋತೀನಿ. ಅವ್ರು ಯಾಕೆಂದರೆ ನಾವು ಫಿಲಿಮ್ ಲ್ಯಾಂಡ್ನವ್ರೆ. ಆ್ಯಕ್ಚುಲಿ ನಾವು ಡಿ.ವಿ. ರಾಜಾರಾಮ್ ಅಂತ ಫಿಲಿಮ್ ಪ್ರೊಡ್ಯೂಸರ್, ನೀವು ಎಲ್ಲರೂ ಕೇಳಿರ್ತೀರ. ಡಿ.ವಿ. ರಾಜಾರಾಮ್ ಹಳೆಯ ಅಂದರೆ ಅವ್ರ ಅಣ್ಣನ ಹಳೆಯ ನಾನು. ಅವ್ರ ಬಂಧನ, ಬಂಗಾರದ ಮನುಷ್ಯ, ಮುತ್ತಿನ ಹಾರ ತುಂಬ ಸಿನಿಮಾಗಳು ತೆಗೆದಿದ್ದಾರೆ.
ಅವರು ಮೂಡಲ್ಲಿದ್ದಾರೆ, ನಮಗೆ ಪ್ರಣಾಮ ಹೋಗ್ತಾ ಇದ್ದಾರೆ.
ಸೊ ಅದರಿಂದ ಅವರು ಆ ಲೆವೆಲ್ ಬೆಳೀಲಿ ಅಂತ ನಾನು ಬೇಡ್ಕೊತೇನೆ.
Okay sir, thank you, thank you so much.
Thank you. Cut ಮಾಡಿ,
Ramana.
ಮುಚ್ಬಿಡಿ, ಡೋರ್ ಕ್ಲೋಸ್ ಮಾಡಿ. ಡೋರ್ ಕ್ಲೋಸ್ ಮಾಡಿದ್ರೆ ಮತ್ತೆ.